ಮಂಗಳೂರಿನಲ್ಲಿ ದೊಡ್ಡದಾದಂತ ಒಂದು GSB ಧಾರ್ಮಿಕ ಕಾರ್ಯಕ್ರಮ ಇದ್ರೆ 100 ವರ್ಷಕ್ಕಿಂತ ಮೊದಲಿದ್ದು ವಿಠೋಬನ ಗರ್ಭಗುಡಿ.
ದೇವರ ಸೇವೆ ಮಾಡ್ತಂದ್ರೆ ತುಂಬಾ ಖುಷಿ.
ಮನಸ್ಸಲ್ಲಿ ಏನಾದ್ರೂ ಎಣಿಸಿದ್ದು ಕೂಡ ಖಂಡಿತ ಆಗಿದೆ. ಆಗಿದಂತಹ ತುಂಬಾ ಉದಾಹರಣೆಗಳಿವೆ. ಅದಕ್ಕೆ ಬೇಕಂತ ಪೂರ್ವ ತಯಾರಿ, ಇಲ್ಲಿ ಸ್ವಚ್ಛತೆ ಇರ್ಬೋದು, ರಂಗೋಲಿ ಇರ್ಬೋದು.
ನಮ್ಗೆ ಏನ್ ಬೇಕು ಅದು ಕೊಡ್ತಾರೆ, ಬೇಡ್ಬೇಕಂತಿಲ್ಲ. ನಾವು ಬೇರೆ ಲೋಕಕ್ಕೆ ಹೋಗ್ತೇವೆ.
ಹರಿಯಂ ಎಲ್ರಿಗೂ ನಮಸ್ಕಾರ. ನಾನು ಪ್ರಜ್ವಲ್ ಬಲ್ಯ, Ritam Kannadaಕ್ಕೆ ಸ್ವಾಗತ. ನಾವಿವತ್ತು ಮಂಗಳೂರಿನ ವಿಠೋಬ ರುಕುಮಾಯಿ ದೇವಸ್ಥಾನದಲ್ಲಿದ್ದೇವೆ. ಈ ದೇವಸ್ಥಾನದ ಇತಿಹಾಸ ಏನು ಹಾಗೂ ಈ ದೇವಸ್ಥಾನದ ಎಲ್ಲ ವಿಷಯದ ಬಗ್ಗೆ ಅಲ್ಲಿಯ ಆಡಳಿತ ಮಂಡಳಿಯವರ ಹತ್ರ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ಸರಿ, ವಿಠೋಬ ದೇವಸ್ಥಾನದ ಬಗ್ಗೆ, ಇತಿಹಾಸದ ಬಗ್ಗೆ ಏನಾದ್ರು ಹೇಳಿ.
ಈ ದೇವಸ್ಥಾನಕ್ಕೆ ಬಹಳಷ್ಟು ಇತಿಹಾಸ ಇದೆ. ಈ ಸಲ ಏನಿದು ಭಜನಾ ಸಪ್ತಾಹ ನಡೀತದೆ, ಇದು 102ನೇ ಭಜನಾ ಸಪ್ತಾಹ. ಬಟ್ ನಮ್ಗೆ ಇದರ ಬಗ್ಗೆ ಮಾಹಿತಿ ಇರಲಿಲ್ಲ. ನಾವು ಹಲವಾರು ವರ್ಷದಿಂದ ಹೇಳ್ತಾ ಇದ್ದೇವೆ. ಆದರೆ ನಮ್ಗೆ ಅಥೆಂಟಿಕ್ ಆಗಿ ಒಂದು ದಾಖಲೆ ಸಿಕ್ಕಿತ್ತು. 82ರಲ್ಲಿ 60ನೇ ವರ್ಷದ ಭಜನಾ ಸಪ್ತಾಹದದ್ದು. ವೀರೇಂದ್ರ ಹೆಗ್ಗಡೆ ಅವರು ಇಲ್ಲಿ ಬಂದಿದ್ರು. ನಮ್ಮ ಕಾಶಿ ಮಠಾಧಿಪತಿ ಸುಧೀಂದ್ರ ತೀರ್ಥ ಸ್ವಾಮೀಜಿ ಅವರು ಹರಸಿ ಮಂತ್ರಾಕ್ಷತೆ ಕೊಟ್ಟದ್ದು ಎಲ್ಲ ಬಂದಿತ್ತು. ಹಾಗೆ ಈ ಸಲ ನಾವು ಅದನ್ನು ಇದು ಮಾಡಿದ್ದೇವೆ, 102ನೇ ವರ್ಷ. ಅನಂತರ ಇದು ಅಂತ ಹೇಳಿದ್ರೆ, ನಮ್ಮ GSB ಸಮಾಜದಲ್ಲಿ ವೆಂಕಟರಮಣ ದೇವರ ರಥೋತ್ಸವದ ನಂತರ ಮಂಗಳೂರಿನಲ್ಲಿ ದೊಡ್ಡದಾದಂತ ಒಂದು GSB ಧಾರ್ಮಿಕ ಕಾರ್ಯಕ್ರಮ ಇದ್ರೆ ಅದು ವಿಠೋಬ ದೇವಸ್ಥಾನದ ಭಜನಾ ಸಪ್ತಾಹ.
ನಮ್ಮ ಈ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ದೇವಸ್ಥಾನದ ಬಗ್ಗೆ ನಾವು ಚಿಕ್ಕದಿಂದ ನೋಡಿ ಬಂದಿದ್ದೇವೆ. ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ. ಬೆಳಿಗ್ಗೆ ನಾವು ಶಾಲೆಗೆ ಹೋಗುವಾಗ ದೇವರನ್ನು ಬಂದು ಭೇಟಿ ಮಾಡಿ ನಮಸ್ಕರಿಸಿಯೇ ಹೋಗುದು. ಅದು ಕೂಡ ಈ ಸಪ್ತಾಹ ಸಮಯದಲ್ಲಿ ನಮ್ಗೆ ವೈಭವ ಇನ್ನೂ ಸಹ ತುಂಬಾ ಖುಷಿ ಆಗುದು. ಅದು 7 ದಿನ ಇಡೀ ದಿನ ರಾತ್ರಿ ಬೆಳಿಗ್ಗೆ ಫುಲ್ ಭಜನೆ ಇದ್ದು, ಅದು ಯಾವಾಗ್ಲೂ ಒಂದೊಂದು ಅಲಂಕಾರ ನೋಡಿ, ಆ ದಿನಾಲು ನಾವು ನೋಡುವ ವಿಠೋಬ ರುಕುಮಾಯಿ ಮತ್ತೆ ಸಪ್ತಾಹ ಸಮಯದಲ್ಲಿ ಮಾಡುವ ಅಲಂಕಾರ ತುಂಬಾ ಚಂದವಾಗಿ ನಮ್ಗೆ ನೋಡ್ಲಿಕ್ಕೆ ಸಹ ತುಂಬಾ ಖುಷಿ ಆಗ್ತದೆ. ದೇವರ ಸೇವೆ ಮಾಡ್ತಂದ್ರೆ ತುಂಬಾ ಖುಷಿ. ಅದು ಕೂಡ ನಾವು ಚಿಕ್ಕದಿಂದ ಮಾಡಿ ಬಂದಿದ್ದೇವೆ. ದೇವರ ಆಶೀರ್ವಾದದಿಂದ ನಾವು ಈಗ ಅವ್ರು ನಾವು ಕೇಳಿದನ್ನು ಎಲ್ಲವೂ ಕೊಟ್ಟಿದ್ದಾರೆ. ಹಾಗೆ ನಂಬಿ ಬಂದದ್ದು ತುಂಬಾ ಸಮಯದಿಂದ ಉಂಟು. ಅವ್ರು ಯಾವತ್ತೂ ನಮ್ಗೆ ಕೈ ಬಿಡುವುದಿಲ್ಲ.
100 ವರ್ಷಕ್ಕಿಂತ ಮೊದಲಿದ್ದು ವಿಠೋಬನ ಗರ್ಭಗುಡಿ. ಆದರೆ ಇದು ಹಾಗೆ ಇತ್ತು, ಅಲ್ಲಿ ಪುನರ್ ಪ್ರತಿಷ್ಠೆ ಮಾಡಿರುವಂಥದ್ದು. ಆಗ ಫಸ್ಟ್ ನಾವು 15 ವರ್ಷ ಮೊದಲು ಭಜನಾ ಸಪ್ತಾಹ ಪ್ರಾರಂಭ ಮಾಡಿದಾಗ ರಾತ್ರಿದು ದೇವರದ್ದು ಪೂಜೆ ಆಗುವ ಇದು ಹೀಗೆ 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 ಶಬ್ದ ಆಗಿ ಬೇರೆ ಎಂತ ಆಗಿದೆ ಹೇಳಿ. ಮತ್ತೆ ಭಟ್ರು ಬಂದು ನೋಡಿ, ಭಟ್ರು ಇದನ್ನು ಓಪನ್ ಮಾಡಿಸಿದ್ರು. ಓಪನ್ ಮಾಡಿಸಿ ಹೇಳಿದ್ರು, ಅದನ್ನು ಈಗಲೇ ಕ್ಲೀನ್ ಮಾಡಿ ಅದು ದೀಪ ಹಚ್ಚಬೇಕು, ದೇವರ ಇದು ಸಾನ್ನಿಧ್ಯ ಈಗ ಸಹ ಉಂಟು. ಇದು ವಿಠೋಬಂದು.
ಸರ್, ಈಗ ಇಲ್ಲಿ ದಿನ ದೀಪ ಹಚ್ತಾರ ಸರ್?
ಈಗ ಇದಾಗುವಾಗ ದೀಪ ಹಚ್ಚುತ್ತಾರೆ, ಇಲ್ಲಿ ದೀಪ ಹಚ್ತಾರೆ, ಮಧ್ಯಾಹ್ನ ರಾತ್ರಿ ಪೂಜೆ ಆಗುವಾಗ ದೀಪ ಹಚ್ತಾರೆ.
ಪೂಜೆ ಆಗುವಾಗ ಇಲ್ಲಿ
ರುಕುಮಾಯಿ ಹೇಳಿದ್ರೆ ವಿಠೋಬ ರುಕುಮಾಯಿ ಎರಡು ದೇವರು, ಇದು ರುಕುಮಾಯಿ ಇದು. ಆದರೆ ಜೀರ್ಣೋದ್ಧಾರ ಆಗಿ ಪುನರ್ ಪ್ರತಿಷ್ಠೆ ಆಗುವಾಗ ಅದು ಎರಡನ್ನು ಒಟ್ಟಿಗೆ ಮಾಡಿದ್ರು. ನಿಜವಾಗಿ ಹಾಗೆ ಇಲ್ಲ. ಇವನ್ ವಿಠೋಬ ರುಕುಮಾಯಿದು ಮೂಲ ಪಂಡರಪುರದಲ್ಲೂ ಕೂಡ ವಿಠೋಬಂದು ಬೇರೆ, ರುಕುಮಾಯಿದು ಬೇರೆ, ಹಾಗೆ ಇದು ಎರಡು.
ನಾವು 2010ರ ಮೊದಲಿಂದಲೂ ಕೂಡ ಇಲ್ಲಿ ವಠಾರದಿಂದ ಸ್ವಲ್ಪ ಜನ ಒಟ್ಟಾಗಿ ಏಕಾದಶಿ ಹೀಗೆಲ್ಲ ಮಾಡ್ತಾ ಇದ್ವಿ. ವಠಾರದಿಂದ ಹೊರ ಕಾಣಿಕೆ ಎಲ್ಲ ತಂದು 25 100ನೇ ಏಕಾದಶಿ ಅಂತೇಳಿ ವಿಜೃಂಭದಿಂದ ಆಚರಣೆಯನ್ನು ಮಾಡಿದ್ದೇವೆ. ಹಾಗೆ 2010ರಿಂದ ಇಲ್ಲಿ ಸಪ್ತಾಹ ಅಂತೇಳಿ ಪುನಃ ಪ್ರಾರಂಭ ಮಾಡಿ, ಮೊದಲಿಂದಲೂ ಇತ್ತು, ಮಧ್ಯದಲ್ಲಿ ಕಾರಣಾಂತರಗಳಿಂದ ನಿಲ್ಲಿಸಲಾಗಿತ್ತು. ಅದನ್ನು ಪುನಃ ನಾವು ಇಲ್ಲಿ ಪ್ರಾರಂಭ ಮಾಡಿ ಈ ರೀತಿ ಅದಕ್ಕೆ ಬೇಕಂತ ಪೂರ್ವ ತಯಾರಿ, ಇಲ್ಲಿ ಸ್ವಚ್ಛತೆ ಇರ್ಬೋದು, ರಂಗೋಲಿ ಇರ್ಬೋದು, ದೇವರ ಆಭರಣಗಳನ್ನು ಸ್ವಚ್ಛಗೊಳಿಸೋದು ಅಂತದೆಲ್ಲ ಕಾರ್ಯವನ್ನು ನಾವೆಲ್ಲ ಒಟ್ಟಾಗಿ ಮಹಿಳೆಯರು ಒಟ್ಟಾಗಿ ನಮ್ಮಿಂದ ಆದಷ್ಟು ಕಾರ್ಯವನ್ನು ಇಷ್ಟವರೆಗೂ ಕೂಡ ಮಾಡಿ ಬರ್ತಾ ಇದ್ದೀವಿ.
ಆಮೇಲೆ ದೇವರ ಸೇವೆ ಮಾಡ್ತಿದ್ರೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತದೆ. ಮನಸ್ಸಲ್ಲಿ ಏನಾದ್ರೂ ಎಣಿಸಿದ್ದು ಕೂಡ ಖಂಡಿತ ಆಗಿದೆ, ಆಗಿದಂತಹ ತುಂಬಾ ಉದಾಹರಣೆಗಳಿವೆ.
ನಾನ್ ಸಣ್ಣದಿರುವಾಗ ಇದರ ವಿನ್ಯಾಸವೇ ಬೇರೆ ಇತ್ತು. ಈಚೆಯಿಂದ ಇತ್ತು, ಇದು ಮಧ್ಯದಲ್ಲಿ ಇರ್ಲಿಲ್ಲ. ಅದ್ರ ಇದೇ ಬೇರೆ. ತುಂಬಾ ಹಳೇ ದೇವಸ್ಥಾನ ಹೇಗಿರ್ತದೆ, ಚೌಕ ಮನೆ ಅಂತ ಇರ್ತದೆ, ಹಾಗೆ ಇತ್ತು ಈ ದೇವಸ್ಥಾನ. ಆಗ ನಾವು ಬರ್ತಿದ್ದೆವು, ತಲೆಯಲ್ಲಿ ಮುಲ್ಪ ಹೇಳ್ತಾರೆ, ಹೊರೆ ಕಾಣಿಕೆ ಹೇಳ್ತಾರಲ್ಲ, ಅದು ಹಿಡ್ಕೊಂಡೆಲ್ಲ ಬರ್ತಿದ್ದೆವು ಸಣ್ಣ ಸಣ್ಣ ನಾವು. ನಾವು ಬೇರೆ ಲೋಕಕ್ಕೆ ಹೋಗ್ತೇವೆ, ದೇವರಿಗೆ ಹತ್ತಿರ ಆಗ್ತೇವೆ, ನಮ್ಗೆ ಅದೇ ಒಂದು ಸಾಧನೆ.